ಭಗವಂತ ಸ್ವತಂತ್ರ ತತ್ವ. ನಾವೆಲ್ಲರೂ ಅಸ್ವತಂತ್ರರು ಎಂದು ತಿಳಿದು ಭಗವಂತ ಸರ್ವೋತ್ತಮನೆಂಬುದನ್ನು ಅರಿತು ನಾವೆಲ್ಲರೂ ಅವನ ದಾಸಾನುದಾಸರು ಎಂದು ತಿಳಿದು ದೃಢಭಕ್ತಿಯಿಂದ ಆರಾಧಿಸುವುದೇ ಮಧ್ವಮತದ ಧ್ಯೇಯ. ಚಿಂತ್ಯಾಕ ಮಾಡುತ್ತಿ ಚಿನ್ಮಯನಿದ್ದಾನೆ, ಚಿಂತಾರತ್ನವೆಂಬೋ ಅನಂತನಿದ್ದಾನೆ ಪ್ರಾಣಿ ಎಂದು ಹರಿದಾಸರು ಹೇಳಿದ್ದಾರೆ. ನಾನು ನನ್ನದೆಂಬುದ ಬಿಟ್ಟು ಹೀನ ವಿಷಯಗಳನ್ನು ಜರಿದು ಜ್ಞಾನಗಮ್ಯ ಕಾಯೋ ಎನ್ನಲು ಪೂರ್ಣನಿದ್ದಾನೆ ಅಂತ ಹೇಳಿದ್ದಾರೆ. ಹಗಲು ಇರುಳು ಹೆಜ್ಜೆ ಹೆಜ್ಜೆಗೂ ನಾನು, ನನ್ನಿಂದ, ಎಲ್ಲವೂ ನನ್ನಿಂದಲೇ ಎಂದು ಭಾವಿಸುವವರಿಗೆ ಹೆಜ್ಜೆ ಹೆಜ್ಜೆಗೂ ಅಂಜಿಕೆ. ತಮ್ಮ ನೆರಳು ಅವರನ್ನು ಕೆಲವೊಮ್ಮೆ ಬೆಚ್ಚಿ ಬೀಳಿಸುತ್ತವೆ. ಆದರೆ ಸೃಷ್ಟಿಕರ್ತನಾದ ಆ ಭಗವಂತನ ಅಚಿಂತ್ಯದ್ಭುತ ಮಹಿಮೆಗಳನ್ನು ನೆನೆಸುತ್ತಾ ತಾಯಿಯನ್ನು ಮಗು ಅಪ್ಪಿಕೊಂಡಂತೆ ಮಾರ್ಜಾಲ ಕಿಶೋರ ನ್ಯಾಯದಂತೆ ಸರ್ವಸ್ವವನ್ನು ಅವನ ಅಡಿದಾವರೆಗಳಲ್ಲಿ ಸಮರ್ಪಿಸಿದ ಮನುಜರಿಗೆ ಯಾವ ಭಯವೂ ಇಲ್ಲ, ಯಾರ ಭಯವೂ ಇಲ್ಲ.
Ella Bhaya Ella Bhaya Ella Bhaya ಎಲ್ಲ ಭಯ ಕ್ಷುಲ್ಲಕ ಜನಗಳಿಗೆಲ್ಲ ಭಯ, ಕ್ಷುಲ್ಲಕ ಜನಗಳಿಗೆಲ್ಲ ಭಯ. ತಲ್ಲಣಿಸದೆ ಸಿರಿ ವಲ್ಲಭನಲ್ಲಿ ಮನ, ತಲ್ಲಣಿಸದೆ ಸಿರಿ ವಲ್ಲಭನಲ್ಲಿ ಮನ, ನಿಲ್ಲಿಸಿ ನಡೆವರಿಗೆಲ್ಲ ಜಯ, ನಿಲ್ಲಿಸಿ ನಡೆವರಿಗೆಲ್ಲ ಜಯ. ಇರಲು ಭಯ ಧನವಿರಲು ಭಯ, ಇರಲು ಭಯ ಧನವಿರಲು ಭಯ, ಇಲ್ಲದಿದ್ದರೆ ತೀರಿದುಂಬೋ ಭಯ, ಇಲ್ಲದಿದ್ದರೆ ತೀರಿದುಂಬೋ ಭಯ. ನೆರೆಹೊರೆ ಜನಗಳ ಸಿರಿಯನು ನೋಡಲು, ನೆರೆಹೊರೆ ಜನಗಳ ಸಿರಿಯನು ನೋಡಲು, ಉರಿಯುವ ಜನಗಳಿಗೆಲ್ಲಿ ಜಯ, ಉರಿಯುವ ಜನಗಳಿಗೆಲ್ಲಿ ಜಯ. ಎಲ್ಲ ಜಯ ಎಲ್ಲ ಜಯ ಎಲ್ಲ ಜಯ ಎಲ್ಲ ಜಯ, ಬಲ್ಲ ಸುಜನಗಳಿಗೆಲ್ಲ ಜಯ, ಬಲ್ಲ ಸುಜನಗಳಿಗೆಲ್ಲ ಜಯ. ಕೊಳ್ಳು ಜೀವನದ ಜೊಳ್ಳು ಸೌಖ್ಯಗಳ, ಕೊಳ್ಳು ಜೀವನದ ಜೊಳ್ಳು ಸೌಖ್ಯಗಳ, ಒಲ್ಲೆನೆಂಬುವರಿಗೆ ಎಲ್ಲ ಜಯ, ಒಲ್ಲೆನೆಂಬುವರಿಗೆ ಎಲ್ಲ ಜಯ. ಇರುಳು ಭಯ ಹಗಲು ಭಯ, ಇರುಳು ಭಯ ಹಗಲು ಭಯ, ಸರಳ ಜನರ ನೋಡುವುದೇ ಭಯ, ಸರಳ ಜನರ ನೋಡುವುದೇ ಭಯ. ಮರುಳು ಮೋಸವುಳ್ಳ ದುರುಳ ಜನಕ್ಕೆ ತಮ್ಮ, ಮರುಳು ಮೋಸವುಳ್ಳ ದುರುಳ ಜನಕ್ಕೆ ತಮ್ಮ, ನೆರಳನು ಕಂಡರೆ ಅಧಿಕ ಭಯ, ತಮ್ಮ ನೆರಳನು ಕಂಡರೆ ಅಧಿಕ ಭಯ. ಜ್ಞಾನ ಜಯ ದಿವ್ಯ ಜ್ಞಾನ ಜಯ, ಜ್ಞಾನ ಜಯ ದಿವ್ಯ ಜ್ಞಾನ ಜಯ, ಜ್ಞಾನದಿಂದ ಹರಿಸ್ಥಾನ ಜಯ, ಜ್ಞಾನದಿಂದ ಹರಿಸ್ಥಾನ ಜಯ. ಹಾನಿಯ ನೀಡುವ ನಾನಾ ಭೋಗವ, ಹಾನಿಯ ನೀಡುವ ನಾನಾ ಭೋಗವ, ಮೌನದಿ ತ್ಯಜಿಪರಿಗೇನು ಭಯ, ಮೌನದಿ ತ್ಯಜಿಪರಿಗೇನು ಭಯ. ಒಂದು ಜಯ ನೂರು ಭಯ, ಒಂದು ಜಯ ನೂರು ಭಯ, ದ್ವಂದ್ವಗಳನ್ನು ಸಹಿಸದ ನರಗೆ, ದ್ವಂದ್ವಗಳನ್ನು ಸಹಿಸದ ನರಗೆ. ತಂದೆ ಪ್ರಸನ್ನ ಶ್ರೀಕೃಷ್ಣನ ಚರಣ, ತಂದೆ ಪ್ರಸನ್ನ ಶ್ರೀಕೃಷ್ಣನ ಚರಣ, ದ್ವಂದ್ವ ಸೇವಕರಿಗೆ ಎಂದು ಜಯ, ಚರಣ, ದ್ವಂದ್ವ ಸೇವಕರಿಗೆ ಎಂದು ಜಯ, ಚರಣ, ದ್ವಂದ್ವ ಸೇವಕರಿಗೆ ಎಂದು ಜಯ.